ಸ್ಕಿನ್ ಕಲರ್ ಅಲ್ಲಿ ಡಾರ್ಕಿಶ್, ವೈಟಿಶ್ ಅಂಡ್ ಡಾರ್ಕಿಶ್ ಕಡೆ ಕಲರ್ ಆಗ್ತಾ ಇದೆ ಸ್ಕಿನ್ ಅಂದ್ರೆ ಇನ್, ರೆಡ್ಡಿಶ್ ಅಂಡ್ ಪಿಂಕಿಶ್ ಹೋಗ್ತಾ ಇದೆ ಅಂದ್ರೆ ಯಾಂಗ್. ಕೆಲವರಿಗೆ ನೋಡಿ ಸ್ಕಿನ್ ಡಾರ್ಕ್ ಸ್ಕೇಲ್ ಇರುತ್ತೆ, ಚರ್ಮ ಕರ್ರಗ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕರ್ರಗಾಗಿರುತ್ತೆ. ಡಾರ್ಕ್ ಇದೆ ಅಂದ್ರೆ ಇನ್. ಮುಖದಲ್ಲಿ ಡಾರ್ಕ್ ಇದ್ರೆ ಲಿವರ್ ಕೋಲ್ಡ್, ಸೊಂಟದಲ್ಲಿ ಡಾರ್ಕ್ ಇದ್ರೆ ಕಿಡ್ನಿ ಕೋಲ್ಡ್, ಓಕೆ, ಕೈಯಲ್ಲಿ ಡಾರ್ಕ್ ಇದ್ರೆ lung cold. Darkish and palish complexion ಇದ್ರೆ ಅಂದ್ರೆ ಕಪ್ಪಾಗಿ ಕಂದು ಬಣ್ಣದಿಂದ ಪೇವಲವಾಗಿದ್ರೆ ಅದು ಕೋಲ್ಡ್ ಇನ್. ಮುಖದ ಮೇಲೆ white patches, dark scale, brownish ಅದೆಲ್ಲ ಇನ್. ಯಾಂಗ್ ಇದ್ರೆ ಹೆಂಗಿರ್ತತೆ? ರೆಡ್ ಪಿಂಕಿಶ್ ಇರ್ತತೆ. ಕೆಲವರಿಗೆ ಸ್ಕಿನ್ ಅಲರ್ಜಿ ಆಗುತ್ತೆ, ಕೆಂಪ್ ಕೆಂಪಗಾಗ್ಬಿಟ್ಟಿರ್ತಾರೆ, ಕೆಂಪು ಕೋತಿ ತರ, ಅದು ಯಾಂಗ್. ನೀವು ಡಿವೈಡ್ ಮಾಡ್ಕೊಂಡ್ಬಿಟ್ರೆ ನನ್ನ ಪಾಯಿಂಟ್ ರೆಡಿ ಇರ್ತವೆ. ಏ ಸಾರ್ ಇದಿನ್ನು ಇದು ಯಾಂಗ್, ಪಾಯಿಂಟ್ ರೆಡಿ. ಯಾಕಂದ್ರೆ ಸುಮಾರು ಜನದ್ದು ನಮ್ ಕ್ಲಿನಿಕ್ ಬರೋದಕ್ಕಿಂತ ಮುಂಚೆ ಕ್ಲಿನಿಕ್ ಬಂದಾದ್ಮೇಲೆ ಅವ್ರ ಕಾಲುಗಳ ಫೋಟೋ ತಂದು ತೋರಿಸ್ತಾರೆ ನನಗೆ. ಸರ್ ನಿಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ನನ್ನ ಕಾಲ್ ಕಪ್ಪಗಿತ್ತು ಸರ್, ಸರ್ಕ್ಯುಲೇಷನ್ ಇರ್ಲಿಲ್ಲ, ಇವಾಗ ನೋಡಿ ಸರ್ ಕಾಲ್ ಹೆಂಗ್ ಚೇಂಜ್ ಆಗಿದೆ ಅಂತ. ಯಾಕೆ ಹೇಳಿ? ಕಾಲಲ್ಲಿ ತುಂಬಾ ಜನಕ್ಕೆ ಎಸ್ಪೆಷಲಿ ಏಜ್ಡ್ ಪೀಪಲ್ಗೆ ಕಪ್ಪಾಗುತ್ತೆ. ಸೊ ಒಂದು ದೇಹದ ಕೆಳಭಾಗ ಆಗಿರೋದ್ರಿಂದ ಇನ್ನು, ಇನ್ನೊಂದು ಸ್ಕಿನ್ ಕಪ್ಪಾಗಿರೋದ್ರಿಂದನೂ ಇನ್ನು. ಸುಮಾರು ಜನ ತುಂಬಾ ಖುಷಿ ಪಡ್ತಾರೆ ನಮ್ ಟ್ರೀಟ್ಮೆಂಟ್ ತಗೊಂಡಲ್ಲಿ, ಇವಾಗ ಕಪ್ಪೇನಿಲ್ಲ ಸರ್, ಕಾಲು ತುಂಬಾ ಕಲರಿಗೆ ಬಂದ್ಬಿಟ್ಟಿದೆ ಅಂತ. ಯಾಕೆ ಅಂದ್ರೆ ಅವ್ರು ಇನ್ನು ಜಾಸ್ತಿ ಆಗಿ ವಾಟರ್ ಅಕ್ಯುಮುಲೇಷನ್ ಆಗಿ ಫ್ಲೂಯಿಡ್ಸ್ ಮೊಮೆಂಟಮ್ ಆಗ್ತಿರಲ್ಲ, ಅದಕ್ಕೆ ಆ ಸ್ಕಿನ್ ಸರ್ಕ್ಯುಲೇಷನ್ ಇಲ್ದಂಗೆ ಕಪ್ಪಾಗಿರುತ್ತೆ. ಯಾವಾಗ ನಾವು ವಾಟರ್ ರಿಮೂವ್ ಮಾಡಿ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ತೀವೋ ಸ್ಕಿನ್ ಶೈನಿಂಗ್ ಬಂದ್ಬಿಡುತ್ತೆ. ಅದ್ಭುತವಾಗಿ ಸ್ಕಿನ್ ಇಂಪ್ರೂವ್ ಮಾಡ್ಬೋದು.